ನಗಬಾರದೆ.
ಎಂತದ್ದು ಎಂತದ್ದು ನಗಬಾರದು? ಎರಡು ಜಡೆಯನ್ನು ಹೆಣೆದವಳನ್ನು ಹೇಳಿದ್ದ ನಾನು.
ಮತ್ತೆ
ಅಲ್ಲ, ಅವರೆಲ್ಲ ಎರಡು ಜಡೆ ಹೆಣೆ ಹೆಣೆದವರಿದ್ದಾರಲ್ಲ,
ಹಾ
ಹಾಗಾದ್ರೆ ಈ ಜಡೆ ಇಲ್ಲದವಳನ್ನು ಹೇಳಿದ್ದ.
ಅದಲ್ಲ, ಜಡೆ ಇಲ್ಲದವಳು ಅಲ್ಲ, ಅವುಗಳೆಲ್ಲ ಉಡುಗಳು.
ಒಡು ಒಡು
ಆ ಅಲ್ವಾ? ಉಡು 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 ಅನ್ ಉಡು ಅಂದ್ರೆ ಏನು?
ಉಡು ಒಡು ಅಲ್ಲ, ಅದು ಮನೆಗೆ ಬರ್ತದಲ್ಲ, ಅದು ಬಂದ್ರೆ ಮನೆ ಬಿಡ್ಬೇಕಲ್ಲ.
ಅಯ್ಯೋ ಪುಣ್ಯಾತ್ಮ, ಅದು ಅನಿಷ್ಟ. ಅದು ಅದೆಲ್ಲ ಹೇಳಿದ್ದು ನಾನು.
ಹಾ
ಉಡು ಅಂದ್ರೆ ನಕ್ಷತ್ರ ಅಂತ.
ಓಹೋ,
ನಕ್ಷತ್ರಗಳ ಮಧ್ಯದಲ್ಲಿ ಚಂದ್ರ ಇದ್ದ ಹಾಗೆ ಆಚೆ ಈಚೆ ಇದ್ದಂತಹ ಈ ಸಖಿ ವೃಂದದ ಮಧ್ಯದಲ್ಲಿ ಪ್ರತಿ ಚಂದ್ರೋದಯವಾಯಿತು ಎನ್ನುವ ಹಾಗೆ ಚಂದ್ರ ಬಿಂಬಾನನ ಅಲ್ವಾ?
ಮಧ್ಯದಲ್ಲಿ ಯಾವ ಚಂದ್ರ ಮಧ್ಯದಲ್ಲಿ ಹಾ
ಹೌದೌದು.
ಏನು ಚಂದ, ಏನು ಚಂದ,
ಏನು ಚೆನ್ನಪ್ಪ,
ಏನು
ಆಹಾ, ಏನು
ಏನು ಚೆನ್ನಪ್ಪ, ಏನು ಚೆನ್ನಪ್ಪ,
ಎಂತದು ಏನು ಚೆನ್ನಪ್ಪ?
ಏನು ಚೆನ್ನಪ್ಪ.
ಹಾ, ಏನು ಚಂದ ಅಲ್ವಾ?
ಹೌದೌದು ಹೌದು.
ಹಾಗೆ ಏನು ಚಂದ. ಇವಳು ಹೆಣ್ಣಲ್ಲಪ್ಪ,
ಮತ್ತೆಂತದ್ದು ಹೆಣ್ಣು ವೇಷ
ಇಲ್ಲ ಇಲ್ಲ, ಹೆಣ್ಣೆ. ಏ ಏ ಇಕವಣ ಇಕವಣ
ಹೆಣ್ಣು ಅಲ್ಲ. ಏನು ಅದು ವರ್ಣಿಸುವುದು ಹಾಗೆ, ಹೆಣ್ಣಲ್ಲ. ನಳಿನ ಮುಖಿಯರ ಸಕಲ ಸೃಷ್ಟಿಗೆ ಕಲಶವಿದು,
ಶಾಬಾಷ್.
ಕಳಶ
ಸೌಂದರ್ಯ ವಸನದ ವಿಲಸವಿದು, ರತಿ ರಮಣನ ವೈಭವದ ರತ್ನಕೋಶವಿದು,
ವಿಳಸ ಕೋಶ
ಘೋಷ
ಲಲನೆಯರ ಸೀಮಂತ ಮಣಿ.
ಮಣಿ ಮಣಿ
ಸೀಮಂತ, ಲಲಯನೇರಿಗೆ ಸೀಮಂತ.
ಲಲನೆಯರ ಸೀಮಂತ ಮಣಿ.
ಮಣಿ ಮಣಿ ಮಣಿ.
ಮಣಿ ಮಣಿ, ಹೌದು, ಸೀಮಂತಕ್ಕೆ ಮಣಿ ಕೊಡುದು ಅಷ್ಟೇ.
ಏನ್ ಅರ್ಥ ಆಯ್ತಾ ನಿನಗೆ? ಏ ಅದಲ್ವಾ, ಬೈತಲೆ ಅಂತಲ್ಲ, ಅದಕ್ಕೊಂದು ಮಣಿಯನ್ನು ಪೋಣಿಸಿಡ್ತಾರೆ ಅಲಂಕಾರಕ್ಕಾಗಿ ಅಲ್ವಾ?
ಹಾ ಹಾ ಹಾ
ಅದಕ್ಕೆ ಸೀಮಂತ ಮಣಿ ಅಂತ ಹೆಸರು, ಹೌದಾ?
ಹೌದು.
ಅವಳೊಂದು ಬೈತಲೆ ನೋಡು.
ಅವಳ ತಲೆಯಲ್ಲಿ ಬೈಯೇ ಇರುವುದು, ಬೇರೆ ಯಾವುದೂ ಇಲ್ಲ.
ಅದಲ್ವ ಬೈತಲೆ, ಅದು ಅದು ಹೇಗುಂಟು?
ಮತ್ತೆ ಹಾ ಅದೇ ಅದೇ ತಲೆಯಲ್ಲಿ ಬೈ ಬೈ ತಲೆ, ತಲೆಯಲ್ಲಿ ಬೈ ಬೈ ತಲೆ.
ಅಯ್ಯೋ ಹಾಗಲ್ಲ ಪುಣ್ಯಾತ್ಮ, ಕಬರಿಯನ್ನು ಎರಡು ಭಾಗಕ್ಕೆ ಬಾಚಿದಾಗ, ಕಬರಿ ಕಬರಿ ಅಂದ್ರೆ ಕೂದಲು, ಕೂದಲನ್ನು ಎರಡು ಭಾಗಕ್ಕೆ ಬಾಚಿದಾಗ ಮಧ್ಯದಲ್ಲಿ ಒಂದು ರೇಖೆ ನಿರ್ಮಾಣ ಆಗೋದಿಲ್ವಾ?
ಮತ್ತೆ ಕಬರ್ ಕೂದಲು
ಹೌದಾ?
ಅದಕ್ಕೆ ಬೈತಲೆ ಅಂತ ಹೆಸರು.
ನಡು
ಅದರಲ್ಲಿ
ಅದು ಬೈ, ಹೌದು, ಬೈತಲೆ ಅಂದ್ರೆ ಹೇಗುಂಟು?
ಮಧ್ಯದಲ್ಲಿ, ನಡು ಮಧ್ಯದಲ್ಲಿ.
ಹೌದು, ನಡು ಆದ್ರೆ ಅದು ಮಧ್ಯ ಅಂತಲೇ ಅರ್ಥ.
ಹೌದಾ?
ಮಧ್ಯದಲ್ಲಿ ಅದು ಹೇಗುಂಟು?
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 ವಿಟಪುರುಷರು ಕಾಮನಗರಿಗೆ ಹೋಗುವ ಹೆದ್ದಾರಿಯ ಹಾಗುಂಟು
ನಿನ್ನ ಉದಾಹರಣೆಗೆ ಮೆಚ್ಚಬೇಕು ಪುಣ್ಯಾತ್ಮ.
ಹೇಳ್ತಾರೆ.
ಅಲ್ವಾ?
ನೀ ಎಲ್ಲಿಗೆ ಹೋದ್ರು ಬರುವುದು ಅಲ್ಲಿಗೆ ಅಲ್ವಾ?
ವಿಟಪುರುಷರು ಹೌದು, ಯಾಕಂದ್ರೆ ಇರುವುದೇ ಅಲ್ಲೇ ಅಲ್ವಾ?
ನಿನ್ನನ್ನು ಕೊಂಡೋಗಿ ಎಲ್ಲಿಗೆ ಬಿಟ್ಟರು ಬರುವುದು ವಿಷ ಪುರುಷರು.
ಹೌದು, ವಿಟಪುರುಷ ಹಾ
ವಿಟ ಪುರುಷರಿಗೆ ದಾರಿ ಯಾವುದು? ಚಟ ಪುರುಷರಿಗೆ.
ಅಲ್ಲ, ಅದು ಅವರು ಹಾಗೆ, ಇಲ್ಲ ಇದ್ರೆ ವಿಟಪುರುಷರು ಅಂತ
ಹೌದೌದು.
ಹೌದು, ಹಠ ಇದ್ದವರೇ ವಿಟ ಪುರುಷರು, ನನಗಿಲ್ಲಪ್ಪ ಆ ಬಗ್ಗೆ.
ಆಗೋದಿಲ್ಲ. ಒಂದು ಹಾ, ಅವನಿಗೆ ಅರ್ಥ ಆಯ್ತು. ಹೌದಾ, ಅವನಿಗೆ ಅದು ಅರ್ಥ ಆಯ್ತು.
ನಾನು
ಏನು ಚಂದ, ಪಂಚಾಂಗ ಎಷ್ಟು ಸರಿ ಉಂಟು, ಗಟ್ಟಿ ಉಂಟು.
ಪಂಚಾಂಗ.
ಹೌದು,
ಹಾಗಾದ್ರೆ ನನ್ನ ಮನೆಯದ್ದು ಒಂದು ಸ್ವಲ್ಪ ಕೆಲಸ ಬಾಕಿ ಉಂಟು.
ಛೀ, ಅದಲ್ವಾ, ಇವಳ ಸೌ ಒಬ್ಬಳು ಹೆಣ್ಣು ಸುಂದರಿ ಅಂತ ಅವಳನ್ನು ಕರೆಯಬೇಕು ಅಂತಾದ್ರೆ ಅವಳಿಗೆ ಪಂಚ ಅಂಗಗಳು ಸರಿ ಇರ್ಬೇಕು, ಉಳಿದದ್ದು ಬೇಕು.
ಮತ್ತೆ ಹಾ ಹಾ
ಪಂಚ ಹಾ ಪಂಚ ಅಂಗಗಳು ಸರಿ ಇರ್ಬೇಕು.
ಪಂಚಾಂಗ ಅಲ್ಲ, ಪಂಚಾಂಗ. ಹಾ ಯಾವುದು?
ಯಾವುದು?
ಕುಟಿಲ.
ಕುಟಿಲ.
ಕುಟಿಲ ಎನ್ನುವುದು ಕೂದಲಿನಲ್ಲಿರಬೇಕು.
ಕೂದಲಿನಲ್ಲಿ ಅದು ನನ್ನ
ಕುಟಿಲ ಕುಂತಲೆಯಾಗಿರ್ಬೇಕು, ಮರಿದುಂಬಿ ಗುರುಳೆಯಾಗಿರ್ಬೇಕು. ಹೇಗೆ ಕುಟಿಲ ಕುಂತಲೆ.
ಕುಟಿಲ
ಆಮೇಲೆ ಚಾಂಚಲ್ಯ ಕಣ್ಣಿನಲ್ಲಿರ್ಬೇಕು.
ಕಣ್ಣಿನಲ್ಲಿ
ಅದು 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 ಅವಳದ್ದು
ಎರಳೆ ಕಂಗಳ ತರಳೆ.
ಅದು ಆ ಕಣ್ಣು ಉಂಟಲ್ಲ, ಆ
ಎಲ್ಲಿವರೆಗೆ ಹೋಗಿ ಬರ್ತವೆ ಅಂತ ಗೊತ್ತಾಗುದಿಲ್ಲ.
ಯಾವುದು?
ಕಣ್ಣು ಆ ಕಣ್ಣು
ಒಂದು
ಹಾ, ಎರಳೆ ಕಂಗಳ ತರಳೆ.
ಸಾಧಾರಣ ಜನರನ್ನು ಲಗಡಿ ತೆಗೆದ ಕಣ್ಣು ಅದು.
ಎಂತದು ಲಗಡಿಯ, ನಿನ್ಗೆ ಬೇರೆ ಶಬ್ದ ಸಿಗುದಿಲ್ಲ. ಆಮೇಲೆ ಆಮೇಲೆ ಕಾಠಿಣ್ಯ, ಅದು ಎದೆಯಲ್ಲಿರ್ಬೇಕು.
ನಮ್ಮದಷ್ಟೇ ಕಠಿಣ.
ಹಾ, ಕ್ಷೀಣತೆ ನಡುವಿನಲ್ಲಿರ್ಬೇಕು.
ಹಾ,
ಮಾಂದ್ಯ ನಡೆಯಲ್ಲಿರ್ಬೇಕು. ಕುಟಿಲ ಚಂಚಲ ಕಠಿಣ ಕೃಶ ಮಾಂದ್ಯ ಎಂಬಿವು ಸ್ಫುರದ್ರೂಪಿಣಿಯಾದ ಹೆಣ್ಣಿಗೆ ಅಳಕಾಳಿ ಸುಕಟಾಕ್ಷ ವಕ್ಷೋಜಾತ ಮಧ್ಯಗತಿಗಳ ವಿಲಾಸದಲ್ಲಿರ್ಬೇಕು.
ಅಂಬು ಹೆಣ್ಣಿಗೆ ವಿಲಾಸದಲ್ಲಿ.
ಆದ್ರಿಂದ ಪಂಚಾಂಗವು ಸರಿ ಉಂಟು. ಪಂಚ ಸೌಂದರ್ಯ ಸೌಧದ ಪಂಚಾಂಗ ಸರಿ ಉಂಟು.
ಅವಳಿಗೊಬ್ಬಳಿಗೆ ಪಂಚಾಂಗ ಉಂಟು, ಇದಕ್ಕೆ ಪಂಚಾಂಗವೇ.